Hello friends, welcome back to my channel. So ಏನಂತ ಅಂದರೆ, ಟೀನೇಜ್ ಎಲ್ಲ, ಸೊ ಒಂದು ಮದುವೆ ಆಯಿತು, ಮಗು ಆಯಿತು, ಸೊ ಒಂದಷ್ಟು ಅಂದರೆ ಆದಮೇಲೆ ಸ್ಕಿನ್ ನಮ್ಮದು ಒಂದು ಸ್ವಲ್ಪ ಹೆಂಗಾಗ ಅಂದರೆ ಹೆಂಗಾಗಂತೂ ಕಾಣಿಸಲ್ಲ. So we are not teenagers, ನಾನು ಫಸ್ಟೇ ಮೆನ್ಷನ್ ಮಾಡಿರೋ ಹಾಗೆ. ಸೊ ಸ್ಕಿನ್ ಸ್ವಲ್ಪ ಮೆಚೂರಾಗಿ ಕಾಣಿಸ್ತಾ ಇದೆ, ಸ್ಕಿನ್ ಯಾಕೋ ಸ್ವಲ್ಪ ಆ, ಕಳೆ ಇಲ್ಲ, ಗ್ಲೋನೆಸ್ ಇಲ್ಲ. ಕಾಲೇಜಲ್ಲೆಲ್ಲ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿತ್ತು, ಎಷ್ಟು ಗ್ಲೋ ಬರ್ತಾಯಿತ್ತು, ನಾನು ಏನು ಹಚ್ಚಿಲ್ಲ ಅಂದ್ರೂ ನನ್ನ ಸ್ಕಿನ್ನಲ್ಲಿ ಒಂದು ಯಾವಾಗಲೂ ಕೂಡ ಒಂದು ಗ್ಲೋ ಇರ್ತಾಯಿತ್ತು, ನನ್ನ ಸ್ಕಿನ್ಗೆ ಏನು ಮೇಂಟೈನೇ ಮಾಡೋದು ಬೇಕಾಗಿರಲಿಲ್ಲ ಅಂತ ಅಂದ್ಕೊಂಡಿದ್ದವರು ಆ ಥರ ಯೋಚನೆ ಮಾಡ್ತಾಯಿದ್ರೆ, ಸಿ ಒಂದು ಆ ಏಜ್ ಏನಿರುತ್ತೆ ಆ ಏಜೇ ಹಾಗೆ. ನೀವು ಏನು ಹಚ್ಚಿ ಏನು ಹಚ್ಚದೇ ಇರಿ, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಬಟ್ ಆಮೇಲೆ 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 ಏನಾಗುತ್ತೆ, ನಮ್ಮದು ಹಾರ್ಮೋನ್ ಚೇಂಜಸ್ ಆಗ್ತಾ ಹೋಗುತ್ತೆ, ಮಗು ಆಯಿತು, ಇದೆಲ್ಲ ಆದಾಗ ನಾರ್ಮಲಾಗಿ ಮಗು ಆದಮೇಲೆ ಇದೊಂದು ಚೇಂಜಸ್ ಜಾಸ್ತಿ ಕಾಣಿಸುತ್ತೆ ಹೆಣ್ಮಕ್ಳಲ್ಲಿ. ಅದು ತುಂಬ ಕಾಡುತ್ತೆ, ಏನಕ್ಕೆ ಸ್ಕಿನ್ ಹಿಂಗಾಗೋಯ್ತು, ಏನಪ್ಪ ಒಂದು ಎರಡು ಮಗು ಆಗಿದ ತಕ್ಷಣ ಸ್ಕಿನ್ ಹಿಂಗಾಗ್ಬಿಡುತ್ತಾ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದರೆ ಏನು ಮಾಡೋದಕ್ಕಾಗಲ್ಲ, ನೇಚರ್. ಸೊ ಅದು ಹಾಗೆ ಆಗತ್ತೆ. ಸ್ಕಿನ್ ಒಂದು ಏಜ್ನ ಕ್ರಾಸ್ ಆದಾಗ ಎಲ್ಲರಿಗೂ ಕೂಡ, ಅಂದರೆ ತುಂಬ ವಯಸ್ಸಾಗೋಯ್ತು ಅಂತ ಅರ್ಥ ಅಲ್ಲ, ಆಮೇಲೆ ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ವಯಸ್ಸಾಗೋಯ್ತು ಅಂತ ಅರ್ಥ ಅಲ್ಲ. ಸೊ ಮದುವೆ ಆಗೋದಕ್ಕೂ ಮುಂಚೆ ಈ ಇರೋ ಅಂಥ ಸ್ಕಿನ್ ಮದುವೆ ಆದಮೇಲೆ ಇರಲ್ಲ. ಹೆಣ್ಮಕ್ಳಲ್ಲಿ ಹಾರ್ಮೋನ್ಸ್ ಚೇಂಜ್ ಆಗ್ತಾ ಇರುತ್ತೆ. ಹಾಗೆ ಅದೇ ಟೈಮಲ್ಲಿ ಮಗು ಮಕ್ಕಳಂತ ಹೇಳಿ ಮಾಡ್ಕೊಂಡಾಗ ಇನ್ನೂ ಬಾಡಿಯಲ್ಲಿ ಭಾಳ ಚೇಂಜಸ್ಗಳಾಗತ್ತೆ. ಇದು ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸಿ ಸೆಕ್ಷನ್ ಆಗುತ್ತೆ, ಬ್ರೆಸ್ಟ್ ಫೀಡಿಂಗ್ ಮಾಡ್ತಾರೆ, ಇದು ಇವೆಲ್ಲ ಮನೆ ಕೆಲಸದಲ್ಲಿ ಊಟ ಮಾಡೋದನ್ನ ಮರ್ತು ಬಿಡ್ತಾರೆ. ಅಫ್ಕೋರ್ಸ್ ನಾನು ಮರ್ತು ಬಿಡ್ತೀನಿ ಎಷ್ಟೊಂದು ಸರಿ. ಮನೇಲಿ ಕೇಳ್ತಿರ್ತಾರೆ, ಊಟ ಆಯಿತಾ ನಿಂದು ಅಂತ. ಅಯ್ಯೋ, ನಾನು ಊಟ ಮಾಡೋದು ಮರ್ತ್ಬಿಟ್ಟೆ ಅಂತ ಹೇಳ್ತಿರ್ತೀನಿ, ಆಗುತ್ತೆ. ಸೊ ಈ ಥರದ್ದೆಲ್ಲ ಇರುತ್ತೆ. ಇದು ಈ ಥರ ಎಲ್ಲ ಇದ್ದಾಗ ನಮ್ಮ ಸ್ಕಿನ್ನ ನಾವು ಹೇಗೆ ಮೇಂಟೈನ್ ಮಾಡ್ಕೊಳ್ಳೇಬೇಕು. ಹಾಗಂತ ಮೂರು ದಿನಕ್ಕೊಂದ್ಸರಿ ನಾಲ್ಕು ದಿನಕ್ಕೊಂದ್ಸರಿ ಹೋಗಿ ಪಾರ್ಲರಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ನಮಗೆ ನಮ್ಮದೇ ಆದ ರೆಸ್ಪಾನ್ಸಿಬಿಲಿಟೀಸ್ಗಳಿರತ್ತೆ. ಸೊ ಹಾಗಾಗಿ ಈ ಯಾರೇ ಇರಲಿ, ಆಫೀಸ್ಗೆ ಹೋಗಲಿ ಇಲ್ಲ ಹೌಸ್ ವೈಫ್ ಆಗಿರಲಿ, ಅವ್ರಿಗೆ ಅವ್ರದ್ದೇ ಆದ ಲಿಮಿಟೇಷನ್ಸ್ಗಳಿದೆ. ಅದು ಆ ಟೈಮ್ನ ಕ್ರಾಸ್ ಮಾಡಿ ಅವ್ರೇನು ಮಾಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಸ್ಕಿನ್ನನ್ನು ಹಾಳು ಮಾಡ್ಕೊಳಕ್ಕಾಗತ್ತಾ ಇಷ್ಟು ಬೇಗ? ನಾನು ಆಗಲೇ ಹೇಳ್ದಾಗೆ ಇದೆಲ್ಲ ಆಗಿದ ತಕ್ಷಣ ಮೆಚೂರ್ ಸ್ಕಿನ್ ಅಂತ ಓಕೆ, ಬಟ್ ಏಜ್ ಆಗೋಯ್ತು ಅಂತ ಅಲ್ಲ. ನಮ್ಮ ಸ್ಕಿನ್ನ ನಾವು ಹೆಂಗೆ ಮೇಂಟೈನ್ ಮಾಡ್ಬೋದು ಅಂತ ಮಾತ್ರ ನಾನು ಹೇಳಬಲ್ಲೆ. ಸೊ ಈ ಥರದ್ರಲ್ಲಿ ಫೇಸ್ ಸಿರಮ್ ಫೇಸ್ ಸಿರಮ್ ತುಂಬ ಸ್ಕಿನ್ಗೆ ತುಂಬ ಬೆನಿಫಿಷಿಯಲ್ ಆಗಿರುತ್ತೆ. ನಾವು ಟೋನರ್ ಯೂಸ್ ಮಾಡಾದಮೇಲೆ ಆ್ಯಕ್ಚುಲಿ ಫೇಸ್ ಸಿರಮ್ನ ಯೂಸ್ ಮಾಡ್ತೀವಿ. ಆ ಫೇಸ್ ಸಿರಮ್ನ ಯೂಸ್ ಮಾಡೋದು ಕಾರಣ ಏನು ಅಂತ ಅಂದರೆ, ನಮ್ಮ ಸ್ಕಿನ್ನಲ್ಲಿರೋ ಮಾಯ್ಶ್ಚರ್ನ ಲಾಕ್ ಮಾಡುತ್ತೆ. ಸೊ ನಮ್ಮ ಸ್ಕಿನ್ನಲ್ಲಿ ಏನೆಲ್ಲ ಪ್ರಾಬ್ಲಮೆಟಿಕ್ ಅಂತ ನಾವೇನಂತೀವಿ, ಅದು ಈಗ ವಿಟಮಿನ್ ಸಿ ಇರ್ಬೋದು ಫೇಸ್ ಸಿರಮ್ಗಳಲ್ಲಿ, ಕೆಲವೊಂದು ಸ್ಯಾಲ್ಸಲಿಕ್ ಅದು ಫೇಸ್ ಸಿರಮ್ಗಳಿದ್ದಾವೆ. ಸ್ವಲ್ಪ ಜನ ಎಲ್ಲ ಥರ ಗ್ಲೈಕೋಲಿಕ್ ಇದೆ, ನಿಯಾಸಿನಮೈಡ್ ಇದೆ, ಆಮೇಲೆ ಅದೇ ಥರದ್ರಲ್ಲಿ ಹೈರಲಾನಿಕ್ ಇದು ಬಂದ್ಬಿಟ್ಟು ತುಂಬ ತುಂಬ ಚೆನ್ನಾಗಿರುತ್ತೆ. ಅದೇನು ಮಾಡುತ್ತೆ, ಸ್ಕಿನ್ನ ಮಾಯ್ಶ್ಚರ್ ಮಾಡುತ್ತೆ. ಸೊ ನೀವು ಫುಲ್ ಡೇ ನಿಮ್ಮ ಸ್ಕಿನ್ ಎಲ್ಲೂ ಡ್ರೈ ಆಗದೆ ಇರೋ ಥರ, ನಿಮ್ಮ ಸ್ಕಿನ್ನ ಅದರದ್ದು ಸಾಫ್ಟ್ನೆಸ್, ಆ ಫ್ರೆಶ್ನೆಸ್ನ ಎಲ್ಲೂ ಕಳ್ಕೊಳ್ದೇ ಇರೋ ಥರ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹೈರಲೋನಿಕ್ ಆ್ಯಸಿಡ್ನ ನಾನು ತುಂಬ ವರ್ಷಗಳಿಂದನೇ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಆ್ಯಕ್ಚುಲಿ ನನ್ನ ಮೋಸ್ಟ್ ಫೇವ್ರೇಟ್ ಅಂತ ಅಂದರೆ ಇದು. ಇದೊಂದು ಇದೊಂದು ಟೂ ಥರ್ಟಿ ಟೂ ಟ್ವೆಂಟಿ ಇದ್ದಾಗ ನಾನು ಶುರು ಮಾಡಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಟೂ ಟ್ವೆಂಟಿ ಆ ಥರ ಇತ್ತು. ಸೊ ಹಚ್ಚೋದಕ್ಕೆ ಶುರು ಮಾಡಿದೆ, ಚೆನ್ನಾಗಂತ ಅನ್ನಿಸ್ತು ಆ ಟೈಮಲ್ಲಿ. ಇವಾಗೆಲ್ಲ ಇದೆ ಅಲ್ಲ, ಇದಕ್ಕೆ ಬಹಳ ಹೈಪ್ ಮಾಡ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ, ಹೈರಲಾನಿಕ್ ಆ್ಯಸಿಡ್ ಅದು ಇದು ಅಂತ ಹೇಳಿ. ಎಲ್ಲಿ ನೋಡಿದ್ರು ಬರೀ ಅದನ್ನೇ ಹೇಳ್ತಾ ಇದ್ದಾರೆ. ಬಟ್ ನಾನು ಹಚ್ಚೋಕ್ಕೆ ಶುರು ಮಾಡಿದಾಗ ಆ ಥರದ್ದೆಲ್ಲ ಏನು ಜಾಸ್ತಿ ಏನು ಇದ್ರ ಬಗ್ಗೆ ಏನೂ ಇರಲಿಲ್ಲ. ಈಗ ನಿಯಾಸಿನಮೈಡ್ ಆಗಲಿ, ಪೆಪ್ಟೈಡ್, ಸೆರಮೈಡ್ ಇವೆಲ್ಲ ಕೂಡ ಇವಾಗ ಸ್ವಲ್ಪ ವರ್ಷಗಳಿಂದ ತುಂಬ ಜೋರಾಗಿ ಸೌಂಡ್ ಆಗ್ತಾ ಇದ್ದಾವೆ. ಬಟ್ ಆ ಟೈಮಲ್ಲಿ ಇದ್ರ ಬಗ್ಗೆ ಅಷ್ಟೊಂದು ಏನು ಇರಲಿಲ್ಲ. ಇದು ನನಗೆ ಒಬ್ಬರು ಡಾಕ್ಟರ್ ಸಜೆಸ್ಟ್ ಮಾಡಿದರು. ನಮ್ಮದು ಇದೇ ಪ್ರಾಬ್ಲಮೇ, ಮಗು ಆದಮೇಲೆ ಸ್ಕಿನ್ ಯಾಕೋ ಒಂಥರ ಅನ್ನಿಸ್ತಾ ಇದೆ, ಏನೋ ಒಂಥರ ಅನ್ನಿಸ್ತಾ ಇದೆ ಅಂತ ಹೇಳಿ. ಸೊ ಆ ಟೈಮಲ್ಲಿ ನನಗೆ ಇದನ್ನು ಡಾಕ್ಟರ್ ಕೊಟ್ಟಿದ್ರು. ಸೊ ಅದನ್ನು ಹಚ್ಚೋಕ್ಕೆ ಶುರು ಮಾಡಿದಾಗ ನನಗೆ ಚೇಂಜಸ್ ಅಂತ ಕಾಣಿಸ್ತು. ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಪ್ರತಿ ದಿನವೂ ಯೂಸ್ ಮಾಡಿ, ಪ್ರತಿ ಸರಿನೂ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಯೂಸ್ ಮಾಡಾದಮೇಲೆ ನೀವು face cream, day cream, night cream ಏನಿದೆ ಅದನ್ನು ಯೂಸ್ ಮಾಡ್ಕೋಬೋದು ನೀವು. ಬಟ್ ಇದನ್ನು ಮಿಸ್ ಮಾಡಬೇಡಿ, ನಾನು ಹೇಳೋದು ಇದನ್ನು ಮಿಸ್ ಮಾಡಬೇಡಿ. ಸೊ ರೀಸೆಂಟಾಗಿ ನಾನು ಇನ್ನೂ ಒಂದು ಯೂಸ್ ಮಾಡಿದೆ. ಸೊ ಯಾವುದು ಪ್ರಮೋಷನ್ ಇಲ್ಲ, ಪ್ರಮೋಷನ್ ಅಂತ ಅಂದ್ಕೋಬೇಡಿ, ದುಡ್ಡು ಕೊಟ್ಟು ನಾನು ತಗೊಳ್ಳೋದು ಇವನ್ನೆಲ್ಲನೂ ಕೂಡ. ಸೊ ಏನಂದರೆ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಲ್ಲ, ಸೊ ನನಗೆ ಜಾಸ್ತಿ ಕ್ಯೂರಿಯಾಸಿಟಿ. ಹಾಗಂತ ಹೇಳಿ ಮಾರ್ಕೆಟಲ್ಲಿ ಬರುತ್ತಲ್ಲ, ದಿನಕ್ಕೊಂದೊಂದು ಬರುತ್ತೆ, ದಿನಕ್ಕೊಂದೊಂದು ತೊಗೊಳಕ್ಕಾಗತ್ತಾ? ಸೊ ತೊಗೊಳಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಕೆಲವೊಂದು ಸರಿ ದುಡ್ಡನ್ನ ಎತ್ತಿಟ್ಕೊಂಡು ಸೊ ನಿಧಾನಕ್ಕೆ ಯಾವ್ದಾದ್ರು ಒಂದನ್ನು ಚೆಕ್ ಮಾಡ್ತೀನಿ. ಸೊ ಇದನ್ನು ಇಷ್ಟು ವರ್ಷ ಯೂಸ್ ಮಾಡಿದೆ, ಸೊ ಇವಾಗ ಇದನ್ನು ಯೂಸ್ ಮಾಡೋಣ ಅಂತ ಹೇಳಿ ಸ್ನೇಲ್ ಮ್ಯಾಜಿಕ್ ಅಂತ, ಇದು ಅಷ್ಟೇ ಕೊರಿಯನ್ದು ಸ್ಕಿನ್ ಕೇರಲ್ಲಿ ಭಾಳ ಸೌಂಡ್ ಆಗ್ತಾ ಇದೆ ಇದು.
ಹಾಗಂತ ಹೇಳಿ ಇಂಡಿಯನ್ ಬ್ರ್ಯಾಂಡ್ಗಳೆಲ್ಲ ಕೂಡ ಬಂದಿದ್ದಾವೆ ಸ್ನೇಲ್ ಮ್ಯಾಜಿಕ್ ಅಂತ ಹೇಳಿ. ತುಂಬ ಜನಕ್ಕೆ ಅದು ಆ್ಯನಿಮಲ್ಸ್ದೆಲ್ಲ ಇದ್ದರೆ ಅವ್ರಿಗೆ ಇಷ್ಟ ಆಗಲ್ಲ. ಆ್ಯನಿಮಲ್ ಇದು ಆ್ಯಕ್ಚುಲಿ ಸ್ನೇಲಿಂದ ಮಾಡುವಂಥ ಒಂದು ಸೆರಮ್ ಇದು. ತುಂಬ ಜನಕ್ಕೆ ಅದು ಇಷ್ಟ ಆಗಲ್ಲ. ಅಂಥವ್ರು ಅಂಥವ್ರಿಗೆ ಇಷ್ಟ ಆಗಲ್ಲ ಅನ್ನೋರು ಈ ಥರ ಇದನ್ನು ಸ್ನೇಲ್ ಮ್ಯಾಜಿಕ್ ಅಂತವನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ಈ ಥರದನ್ನ ಯೂಸ್ ಮಾಡಿ. ಇದು ಯಾವುದೂ ಕೂಡ ಪ್ರಮೋಷನ್ ಇಲ್ಲ, ಓಕೆ. ಸೊ ಇದನ್ನು ಯೂಸ್ ಮಾಡಿ. ಇದನ್ನು ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳಿ ನಾನೊಂದು ಲಾಸ್ಟ್ ಮಂತ್ ಲಾಸ್ಟ್ ಮಂತಲ್ಲೇ ತೊಗೊಂಡಿದ್ದೆ ಇದನ್ನು. ಚೆನ್ನಾಗಿದೆ ಇದು. ಇದು ಆ್ಯಕ್ಚುಲಿ ಜೆಲ್ ಬೇಸ್ಡೇ ಇದೆ. ಒಂದು ಸೆಕೆಂಡ್, ಒಂದೊಂದೇ ತೋರಿಸ್ತೇನೆ. ಇದು ಕೂಡ ಜೆಲ್ ಬೇಸ್ಡೇ ಇದೆ. ಇದು ಇದನ್ನು ನೋಡಿದೆ ನಾನು. ಇದು ನೋಡಿದ್ದೀನಲ್ಲ, ತುಂಬ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಇದನ್ನು ಆ್ಯಕ್ಚುಲಿ ನೋಡಿ, ಜೆಲ್ ಬೇಸೆ ಇದು. ನೋಡಿ, ಎರಡು ನಿಮಿಷಕ್ಕೆ ಏನು ಸ್ಟಿಕ್ಕಿ ಸ್ಟಿಕ್ಕಿ ಎಲ್ಲ ಏನೂ ಇರಲ್ಲ, ಸ್ಟಿಕ್ಕಿ ಇರಲ್ಲ. ಆ ವೈಟ್ ಪ್ಯಾಚಸ್ ಏನೋ ಬಿ ಬರುತ್ತೆ, ಆ ಥರದ್ದೇನಿಲ್ಲ. ನೀವು ಕ್ರೀಮ್ ಹಚ್ಚಬೇಕಾದ್ರೆ ಮೇಲೆ ಒಂಥರ ಸ್ಕಿನ್ ಸ್ಕಿನ್ ಥರ ಮೇಲ್ಗಡೆ ಬರುತ್ತಲ್ಲ ವೈಟ್ ವೈಟಾಗಿ, ಆ ಥರದ್ದೆಲ್ಲ ಏನು ಬರಲ್ಲ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಚ್ಕೊಂಡು ಮೇಕಪ್ ಕೂಡ ಹಚ್ಕೋಬೋದು ನೀವು ತುಂಬ. ಸೊ ಇದನ್ನು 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 ಬಂದುಬಿಟ್ಟು ಆ ಸ್ಟಿಕ್ಕಿ ಎಲ್ಲ ಸ್ಟಿಕ್ಕಿನೆಸ್ ಎಲ್ಲ ಏನೂ ಇರಲ್ಲ. ಸೊ ಮೇಕಪ್ ಕೂಡ ಮಾಡ್ಕೋಬೋದು ನೀವು ಇದನ್ನು ಹಚ್ಕೊಂಡು. ಸೊ ತುಂಬ ಚೆನ್ನಾಗಿದೆ, ತುಂಬ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ತುಂಬ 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 ಚೆನ್ನಾಗಿದೆ. ಇದು ಬಂದುಬಿಟ್ಟು ಇದು ಇದು ಬಂದುಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಆ್ಯಕ್ಚುಲಿ ಆಫರ್ ನಡೀತಾ ಇತ್ತು, buy two get four get four ಅಂತ ಹೇಳಿ. ಈ ಥರ ಫ್ರೀ ಎಲ್ಲ ಕೊಡ್ತೀನಿ ಅಂದರೆ ತೊಗೊಂಡ್ಬಿಡ್ತೀನಿ ನಾನು, ತೊಗೊಂಡು ಎತ್ತಿಟ್ಕೊಳ್ತೀನಿ. ಸೊ ಮತ್ತೆ ಮಧ್ಯೆ ಮಧ್ಯದಲ್ಲಿ ಎವ್ರಿ ಮಂತ್ ಎಲ್ಲ ತೊಗೊಳಕ್ಕೆ ಹೋಗಲ್ಲ. ಯಾವಾಗ ತೊಗೊಳಕ್ಕೆ ಸಾಧ್ಯ ಅವಾಗ ತೊಗೊಂಡಿಟ್ಕೊಂಡ್ರೆ ಅದನ್ನು ಮೂರು ತಿಂಗಳು ಆರು ತಿಂಗಳು ತನಕ ಯೂಸ್ ಮಾಡ್ತಾ ಹೋಗ್ತೀನಿ. ಸೊ ಇದು ಆಫರ್ ಇತ್ತಂತ ಹೇಳಿ ತೊಗೊಂಡೆ. ಎಲ್ಲರೂ ಹೇಳ್ತಾ ಇದ್ದಾರೆ ಸ್ನೇಲ್ ಮ್ಯಾಜಿಕ್, ನಾನು ತೊಗೊಳ್ಳೋಣ ಅಂತ ಹೇಳಿ ಕ್ಯೂರಿಯಾಸಿಟಿಗೆ ತೊಗೊಂಡೆ. ಸೊ ಇದು ನೋಡಿ, ಇದು ಕೂಡ ಜೆಲ್ ಬೇಸ್. ಇದು ಏನೂ ಗೊತ್ತಾಗ್ತಾ ಇಲ್ಲ, ಈವನ್ ಸ್ಟಿಕ್ಕಿನೆಸ್ ಕೂಡ ಇಲ್ಲ. ಇದು ಅಷ್ಟೆ. ಸೊ ಏನಂದರೆ ಒಂದನ್ನು ಹಚ್ಚಬೇಕಾದ್ರೆ ಒಂದನ್ನು ಸ್ಟಾಪ್ ಮಾಡಬೇಕಾಗತ್ತೆ. ನೀವೀಗ ಇದನ್ನು ಹಚ್ಚುತ್ತಾ ಇದ್ರಿ, ಸೊ ಇವಾಗ ತಕ್ಷಣ ಇದನ್ನು ಹಚ್ಚೋಕ್ಕೆ ಶುರು ಮಾಡ್ತೀರಾ ಅಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಇದನ್ನು ಹಚ್ಚ ನೀವೇನಾದರೂ ಒಂದು ಹೊಸ ಪ್ರಾಡಕ್ಟ್ ತೊಗೊಂಡ್ರೆ ಅಂದರೆ ಒಂದು ವೀಕ್ ಮುಂಚೆ ಬಿಟ್ಬಿಡಿ. ಇದನ್ನು ಏನು ಯೂಸ್ ಮಾಡ್ತಾ ಇದ್ರಿ ರೆಗ್ಯುಲರಾಗಿ ಇದನ್ನು ಸ್ಟಾಪ್ ಮಾಡಬೇಕಾಗತ್ತೆ. ಆಫ್ಟರ್ ಒನ್ ವೀಕ್ ಆದಮೇಲೆ ಹೊಸದನ್ನು ಯೂಸ್ ಮಾಡಬೇಕಾಗತ್ತೆ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕು ಅಂದರೆ ಹಾಗೆ ಮಾಡಬೇಕಾಗತ್ತೆ. ಸೊ ಇಲ್ಲಾಂದರೆ ನಾನು ಹೇಳ್ತೀನಿ, ನಾನು ಟ್ರೈ ಮಾಡ್ತಾ ಇರ್ತೀನಿ, ನಾನು ಹೇಳ್ತೀನಿ. ಸೊ ಇದನ್ನು ಒನ್ ವೀಕ್ ಆದಮೇಲೆ ಟ್ರೈ ಮಾಡೋಕ್ಕೆ ಶುರು ಮಾಡಿದೆ. ನನಗೆ ಯಾವುದು ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಇದಕ್ಕೆ ನಾನು ಸೆವೆನ್ ಏಯ್ಟಿ ರುಪೀಸ್ ಪೇ ಮಾಡಿದ್ದೆ. ಇದಕ್ಕೆ ನಾನು ಟೂ ಏಯ್ಟಿ, ಇವಾಗ ಇದು ಪ್ರೈಸ್ ಬಂದುಬಿಟ್ಟು ಟೂ ಏಯ್ಟಿ. ಸೊ ಇದಕ್ಕೆ ಮತ್ತು ಇದಕ್ಕೆ ನನಗೆ ಅಂಥ ಚೇಂಜಸ್ ಏನೂ ಅನ್ನಿಸ್ಲಿಲ್ಲ. ಸೊ ಇದೇನಪ್ಪ ಅಂತ ಅಂದರೆ ಇದು fifty M L seven eighty, ಇದು thirty gram two eighty, two fifty, two eighty something ಆ ಥರ ತೊಗೊಂಡ್ರೆ ನಾಲ್ಕೈದು ಜೊತೆಯಲ್ಲೇ ತೊಗೊಳ್ತೀನಿ ನಾನು. ಸೊ ನನಗನ್ಸಿದ್ದು ಏನಂದರೆ ಇದಕ್ಕಿಂತ ಇದು ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಟ್ರೈ ಮಾಡಬೇಕು ಅಂತ ಇದ್ದರೆ ಟ್ರೈ ಮಾಡಿ. ಇದು ಫೇಸ್ ಸಿರಮ್ ತುಂಬ ಚೆನ್ನಾಗಿರುತ್ತೆ. ಬರೇ ಮೆಚೂರ್ ಸ್ಕಿನ್ ಇಲ್ಲ ಎಬೋ ಫಾರ್ಟಿ ಇರೋರು, ಎಬೋ ಫಿಫ್ಟಿ ಇರೋರು ಯೂಸ್ ಮಾಡಬೇಕಂತ ಇಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ಕಿನ್, ಗ್ಲೋ ಕೂಡ ಬರುತ್ತೆ, ಶೋರಾಗಿ ಗ್ಲೋ ಎಲ್ಲ ಬರುತ್ತೆ. ಸೊ ಜಾಸ್ತಿ ನಾನು ಹೋಮ್ ರೆಮಿಡೀಸ್ಗಳನ್ನ ಮಾಡ್ತೀನಿ. ಮತ್ತು ಈ ಥರದ್ದು ಯಾವುದಾದ್ರೂ ನಾನು ಇತ್ತಂದರೆ ನಾನು ನಿಮಗೆ ಸಜೆಷನ್ ಕೊಡ್ತಾ ಇರ್ತೀನಿ. ನನ್ನ ಚಾನೆಲ್ನ ನೋಡ್ತಾ ಇರಿ. ಯಾವುದೇ ಥರದ್ದು ಮಾಯ್ಶ್ಚರ್ ಇರ್ಬೋದು, ಮಾಯ್ಶ್ಚರೈಸರ್ ಇರ್ಬೋದು, ಸನ್ಸ್ಕ್ರೀನ್ ಇರ್ಬೋದು, ತುಂಬ ಟ್ರೈ ಮಾಡ್ತೀನಿ ನಾನು. ಸೊ ಟ್ರೈ ಮಾಡಿ ಟ್ರೈ ಯಾಕೆ ಮಾಡ್ತೀನಿ ಅಂದರೆ ನನಗೆ ಇಷ್ಟ ಆಗುತ್ತೆ ಮಾಡೋದು, ಟ್ರೈ ಮಾಡೋದು ಇಷ್ಟ ಆಗುತ್ತೆ. ಹಾಗಂತ ಹೇಳಿ ಅನ್ನೆಸೆಸರಿ ದಿನಕ್ಕೊಂದು ಪ್ರಾಡಕ್ಟ್ ಬರುತ್ತೆ ಮಾರ್ಕೆಟಿಗೆ, ದಿನಕ್ಕೆ ಹತ್ತು ಬರುತ್ತೆ, ನೂರು ಬರುತ್ತೆ, ಅವನ್ನೆಲ್ಲನೂ ಕೂಡ ಯೂಸ್ ಮಾಡೋಕ್ಕಾಗಲ್ಲ. ಸೊ ಯಾವುದಾದ್ರೂ ಕೆಲವೊಂದನ್ನು ಮಾತ್ರ ನಾವು ಯೂಸ್ ಮಾಡ್ಬೋದು, ಟ್ರೈ ಮಾಡ್ಬೋದು. ಟ್ರೈ ಮಾಡಿಬಿಟ್ಟು ಅದ್ರ ಬಗ್ಗೆ ನಾನು ನಿಮಗೆ ರಿವ್ಯೂನ ಹೇಳ್ಬೋದು. ಸೊ ಆಲ್ಮೋಸ್ಟ್ ಯಾವಾಗಲೂ ನಾನು ಒಂದು ಹೋಮ್ ರೆಮಿಡಿನ ಇಷ್ಟಪಡ್ತೀನಿ, ಇನ್ನೂ ಒಂದು ಬಜೆಟ್ ಫ್ರೆಂಡ್ಲಿ ಆ್ಯಂಡ್ ಹಾಗೆ ಬೆನಿಫಿಟ್ ಕೂಡ ಆಗಬೇಕು. ಇನ್ನೂರು ರೂಪಾಯಿ ಕೊಡ್ತೀವಿ, ಮುನ್ನೂರು ರೂಪಾಯಿ ಕೊಡ್ತೀವಿ, ಮ್ಯಾಟರ್ ಇಲ್ಲ, ಅಂದರೆ ಏನು ಓಕೆ ಪರವಾಗಿಲ್ಲ, it's okay ಅನ್ನೋ ಥರ ಇಲ್ಲ. ಇನ್ನೂರು ಮುನ್ನೂರು ರೂಪಾಯಿಗೆ ತುಂಬ ವ್ಯಾಲ್ಯೂ ಇದೆ. ಸೊ ದುಡ್ಡನ್ನ ಸುಮ್ಮ ಸುಮ್ಮನೆ ಖರ್ಚು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸೊ ಇದನ್ನು ಯೂಸ್ ಮಾಡ್ಬೋದು, ಯಾವುದು ಪ್ರಮೋಷನ್ಸ್ ಇಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಸೊ ಇದು ನನ್ನ ನಾನು ಇದನ್ನು ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ನ ನಿಮಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೇ ಯಾರೇ ಮಾಮ್ಸ್ ಇರ್ಬೋದು, ಸ್ವೀಟ್ ಮಾಮ್ಸ್, <laughs> ಸೊ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಇದು. ಓಕೆ, ಇವತ್ತು ಆ್ಯಕ್ಚುಲಿ ತುಂಬ ಚಿಕ್ಕ ವಿಡಿಯೋ ಶೇರ್ ಮಾಡಬೇಕಂತ ಅನ್ನಿಸ್ತು, ಫೇಸ್ ನಾನು ಯಾವುದನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಅದಕ್ಕೆ ಶೇರ್ ಮಾಡಿದೆ. Thank you, keep supporting me. So ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.